Hi everyone, welcome back to my channel. 10ನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾನಾಂತರ ಶ್ರೇಣಿಗಳಲ್ಲಿ ಅಭ್ಯಾಸ 1.3ರಲ್ಲಿ ಮೊದಲನೇ ಮುಖ್ಯ ಪ್ರಶ್ನೆ, ಕೆಳಗಿನ ಸಮಾನಾಂತರ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿ. ಅದರಲ್ಲಿ ಒಂದನೇದು 2, 7, 12ರ 10 ಪದಗಳವರೆಗೆ 10 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಈಗ ಆಲ್ರೆಡಿ ನಮಗೆ ಗೊತ್ತಿದೆ ಏನೇನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ಓಕೆ, ಎ ಗೊತ್ತು, ಇದು A1, ಇದು A2, ಇದು A3. Okay, so A ಗೊತ್ತು, ಮೊದಲನೇ ಪದ ಗೊತ್ತು, ಸೊ 2 ಗೊತ್ತು ನಮಗೆ, ಮೊದಲನೇ ಪದ ಗೊತ್ತು. ಈಗ ಡಿ ಕಂಡುಹಿಡ್ಕೋಬೇಕು. So D is equal to A2 minus A1. A2 ಅಂತಂದರೆ ಎಷ್ಟು? 7 ಮೈನಸ್ 2 ಕಳೆದ್ರೆ ಎಷ್ಟು ಸಿಗುತ್ತೆ ನಮಗೆ? 5 ಬರುತ್ತೆ. ಸೊ ನೆಕ್ಸ್ಟು S10 ಅನ್ನ ಫೈಂಡ್ ಔಟ್ ಮಾಡಬೇಕು. S10 is equal to question mark. So N ಗೊತ್ತಾಯಿತು, ಎನ್ ಅಂದರೆ ಎಷ್ಟು ಅಂತ ಹೇಳಿದ್ದೀವಿ, 10. ಓಕೆ, ಇದಿಷ್ಟು ಕೊಟ್ಟಿರೋದು. ಓಕೆ, ಈ ಪಟ ಫಾರ್ಮುಲಾ ಹಾಕ್ಕೋಬೇಕು. ನಿಮಗೆ ಫಾರ್ಮುಲಾ ಆಲ್ರೆಡಿ ಗೊತ್ತಿದೆ. SN is equal to n by 2 into 2a plus n minus 1 into d, ಇದು formula. Okay, so next SN ಅಂದರೆ S10 ಕೇಳಿದ್ದಾರೆ. ಓಕೆ, ಎನ್ ಅಂದರೆ 10 ಬೈ 2 ಇಂಟು 2 ಇಂಟು ಎ ಅಂದರೆ ಎಷ್ಟು? 2 ಇದೆ, 2 ಪ್ಲಸ್ ಎನ್ ಅಂದರೆ ಎಷ್ಟು? 10 ಮೈನಸ್ 1, ಡಿ ಅಂದರೆ ಎಷ್ಟು? 5. ಓಕೆ, ಸೊ 2 ಒಂದಲೇ 2 ಐದಲೇ. ಓಕೆ, is equal to 5 into ಎರಡೆರಡಲೆ ಕೂಡಿಸಿದ್ರೆ ಎಷ್ಟು? ಎರಡೆರಡಲೆ ಗುಣಿಸಿದರೆ 4 ಪ್ಲಸ್ 10ರಲ್ಲಿ ಒಂದು ಹೋದರೆ 9 ಇಂಟು 5. ಓಕೆ, ಸೊ ನೆಕ್ಸ್ಟು 5 4 ಪ್ಲಸ್ 9 ಐದಲೆ 45. ಓಕೆ, ಸೊ 5 45 ಪ್ಲಸ್ 4 ಕೂಡಿಸಿ ಎಷ್ಟಾಗುತ್ತೆ? ಸೊ 49 ಆಗುತ್ತೆ. ಸೊ 49 ಇಂಟು 5ನ್ನು ಏನು ಮಾಡಬೇಕು? ಗುಣಿಸ್ಬೇಕು. 9 ಐದಲೆ 45ಕ್ಕೆ 5 4, ನೆಕ್ಸ್ಟು 4 ನಾಲ್ಕೈದಲೆ 20, 4 24. ಆನ್ಸರ್ ಎಷ್ಟು ಬಂತು? 245. ಓಕೆ, ಸೊ ನೆಕ್ಸ್ಟು ಎರಡನೇ ಲೆಕ್ಕ. ಓಕೆ, ಎರಡನೇ ಪ್ರಶ್ನೆ, -37, -33, -29ರ 12 ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಬೇಕು. ಸೊ ನಿಮಗೆ ಆಲ್ರೆಡಿ ಏನಂತ ಬರ್ಕೊಳ್ರಿ, ಹಿಂಗೆ ಸಮೀಕರಣ ಇದು ಸಮಾನಾಂತರ ಶ್ರೇಣಿ ಕೊಟ್ಟ ತಕ್ಷಣ ನೀವೇನು ಮಾಡ್ಕೋಬೇಕು, ಈ ಥರ ಬರ್ಕೊಂಡ್ರೆ ನಿಮಗೆ ಕನ್ಫ್ಯೂಷನ್ಸ್ ಆಗಲ್ಲ, ಕ್ಲಾರಿಟಿ ಇರ್ತೈತಿ. ಈಗ ಏನೇನು ಕೊಟ್ಟು ನೋಡ್ರಿ, ಮೈನಸ್ ಇದ್ದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಸಿಂಪ್ಲಿಫಿಕೇಶನ್ ಮಾಡಬೇಕಷ್ಟೇ. ಎ ಗೊತ್ತು, ಎ is equal to ಎಷ್ಟು? -37. ಸೊ ಡಿ ಕಂಡುಹಿಡ್ಕೋಬೇಕು. D is equal to A2 minus A1. So A2 ಅಂದರೆ ಎಷ್ಟು? A2 ಅಂದರೆ -33. ಸೊ ಇಲ್ಲಿ ಫಾರ್ಮುಲಾದಾಗ ಏನಿದೆ? ಮೈನಸ್ ಇದೆ, ಬ್ರಾಕೆಟ್ ಹಾಕ್ಕೊಂಡು ಫಸ್ಟ್ ಟರ್ಮ್ -37ನ ಬರ್ಕೋಬೇಕು.
A2 ಅಂದರೆ ಮೈನಸ್ 33, ಫಾರ್ಮುಲಾದಾಗ ಮೈನಸ್ ಇದೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ A1 ಅಂದರೆ ಮೈನಸ್ 37, ಬ್ರಾಕೆಟ್ ಹಾಕ್ಕೊಂಡು ಬರ್ಕೋಬೇಕು ಚಿಹ್ನೆಗಳ ಅಕ್ಕಪಕ್ಕ ಬಂದಾಗ. ಮೈನಸ್ 33, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ, ಪ್ಲಸ್ 37. ಪ್ಲಸ್ಸು ಮೈನಸ್ ಇದ್ದಾಗ ಕಳಿಬೇಕು. ಸೊ 37ರಲ್ಲಿ 33 ಹೋದರೆ ಇನ್ನೆಷ್ಟು ಉಳಿತೈತಪ್ಪ ಅಂತ ಅಂದರೆ 5 ಉಳಿತೈತಿ, ಸಾರಿ 4 ಉಳಿಯುತ್ತೆ. ಸೊ 4 ಅಂದರೆ ಎಷ್ಟಾಯಿತು? ದೊಡ್ಡ ಇಲ್ಲಿ 37 ದೊಡ್ಡದು, ಅದು ಚಿಹ್ನೆ ಪ್ಲಸ್ ಇಂದ ಪ್ಲಸ್ 4. ಓಕೆ, ಸೊ ಈಗ ನೆಕ್ಸ್ಟ್ ಏನು? S12 ಕೇಳಿದ್ದಾರೆ ಕ್ವಶನ್ ಮಾರ್ಕು. ಎನ್ ಗೊತ್ತು, ಎನ್ is equal to 12. Formula already ನಿಮಗೆ ಗೊತ್ತಿದೆ. SN is equal to n by 2 into 2a plus 2a plus n minus 1 into d. Okay, so ಈಗ ಹಾಕೋಣ ಫಾರ್ಮುಲಕ್ಕೆ. ಸೊ ಎಸ್ ಎಷ್ಟು ಕೇಳಿದರೆ? S12 ಕೇಳಿದ್ದಾರೆ. ಎನ್ ಅಂದರೆ ಆಲ್ರೆಡಿ ಗೊತ್ತು, 12 ಬೈ 2 ಇಂಟು 2 ಇಂಟು ಎ ಅಂದರೆ ಮೈನಸ್ 37 ಪ್ಲಸ್ ಎನ್ ಅಂದರೆ 12 ಮೈನಸ್ 1, ಡಿ ಅಂದರೆ 4. ಓಕೆ, ಸೊ ನೆಕ್ಸ್ಟ್ ಕ್ಯಾನ್ಸಲ್ ಮಾಡಿ, 2 1ಲೆ 2 6ಲೆ 12 ಅಲ್ವಾ? ನೆಕ್ಸ್ಟು S12 is equal to 6 into, so 2 into 37ನ ಗುಣಿಸ್ಬೇಕು. ಏಳೆರಡಲೆ 14, ದಶಕ್ಕೊಂದು 6 1 7, ಮೈನಸ್ 74 ಆಗುತ್ತೆ. ಓಕೆ, ನೀವು ಮಾಡಿ, ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಇಲ್ಲಿ. ಸೊ ಇವೆರಡನ್ನ ಮಲ್ಟಿಪ್ಲೈ ಮಾಡೀನಿ. ಏಳೆರಡಲೆ 14, 14ಕ್ಕೆ 4 ಕ್ಯಾರಿ ಕೈಲ 1 ಈ ಕಡೆ. ಸೊ ನೆಕ್ಸ್ಟು ಮೂರೆರಡಲೆ 6, 6 1 7, ಅಂದರೆ minus plus into minus minus 74 ಆಗುತ್ತೆ. ಸೊ ನೆಕ್ಸ್ಟ್ ಪ್ಲಸ್ 11 ಆಗುತ್ತೆ, 11 ಇಂಟು 4 ಆಗುತ್ತೆ. ಓಕೆ, ನೆಕ್ಸ್ಟು 6 ಮೈನಸ್ 74 ಪ್ಲಸ್ ಗುಣಿಸಿದ್ರೆ ಎಷ್ಟಾಗುತ್ತೆ? 11 ನಾಲ್ಕಲೆ 44 ಆಗುತ್ತೆ. ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಮೈನಸ್ ಐತಿ, ಸೊ ಹಾಗಾಗಿ ನಾವು ಕಳಿಬೇಕು. ಸೊ 74ರಲ್ಲಿ 44ನ್ನು ಕಳೀರಿ. ಸೊ ಇನ್ನೆಷ್ಟು ಬರ್ತೈತಿ? ಇಲ್ಲಿ ಮೈನಸ್ಸು, ಇಲ್ಲಿ ಪ್ಲಸ್, ದೊಡ್ಡಕ್ಕೆ ಚಿಹ್ನೆ ಮೈನಸ್ ಇದೆ. 7ರಲ್ಲಿ 4 ಹೋದರೆ 3, ಅಂದರೆ ಟೋಟಲ್ 30 ಆಗುತ್ತೆ. ಮೈನಸ್ 30, ಯಾಕಂದರೆ 74 ದೊಡ್ಡದು ಅದಕ್ಕೆ. ಸೊ ಇಲ್ಲೇನಿಲ್ಲ ಅಂದರೆ ಪ್ಲಸ್ ಇರುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. 6 ಮೂರಲೆ 18, 1 0 1 0. ಓಕೆ, ಮೈನಸ್ 180 ಬರುತ್ತೆ. ನೆಕ್ಸ್ಟು ಮೂರನೇ ಲೆಕ್ಕ. ಓಕೆ, ಮೂರನೇ ಪ್ರಶ್ನೆ 0.6 ಕಾಮ 1.7 ಕಾಮ 2.5 100ರ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಬೇಕು. ಇದು A1 A2 A3 ಬರ್ಕೊಂಡಿದ್ದೀನಿ. ಸೊ ನಿಮಗೆ ಆಲ್ರೆಡಿ ಗೊತ್ತಿದೆ, ಎ ಕೊಟ್ಟಿದ್ದಾರೆ, A is equal to 0.6. So D ಕಂಡುಹಿಡ್ಕೋಬೇಕು. D ಸೂತ್ರ A2 minus A1. So A2 ಅಂದರೆ 1.7 ಮೈನಸ್ 0.6. ಈಗ ಇದನ್ನು ಕಳಿಬೇಕು. ಸೊ 1 ಪಾಯಿಂಟ್ ಇಲ್ಲೇ ಕಳೀರಿ. 7ರಲ್ಲಿ 6 ಹೋದರೆ 1 ಉಳಿತತಿ, ಪಾಯಿಂಟ್ ಇಲ್ಲಿ ಒಂದ್ರಾಗ 0 ಹೋದರೆ ಮತ್ತು 1 ಉಳಿತತಿ, ಅಂದರೆ 1.1 ಸಿಕ್ತು, ಡಿ ಸಿಕ್ತು.
ಸೊ ನೆಕ್ಸ್ಟು ಡಿ ಆಯಿತು. ನೆಕ್ಸ್ಟ್ ಎನ್ ಎಷ್ಟು ಕೊಟ್ಟಿದ್ದಾರೆ? 100 ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಎಸ್ ಎನ್, ಎಸ್ 100ನ್ನು ಫೈಂಡ್ ಔಟ್ ಮಾಡಬೇಕು. ಇದಿಷ್ಟು ಕೊಟ್ಟಿರೋದು. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ formula, S N is equal to N by 2 into 2a plus n minus 1 into d. Okay, so ನಮಗೆ ಎನ್ ಅಂದ್ರೆ ಎಸ್ 100 ಕೇಳಿದ್ದಾರೆ. S 100 is equal to N ಅಂದರೆ ಎಷ್ಟಿದೆ ಇಲ್ಲಿ? 100 ಇದೆ. 100 by 2 into 2 into a ಎಷ್ಟಿದೆ? 0.6 ಇದೆ. ಪ್ಲಸ್ ಎನ್ ಅಂದರೆ 100 ಇದೆ, ಮೈನಸ್ 1, ಡಿ ಎಷ್ಟಿದೆ? 1.1 ಇದೆ. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, 2 1 ಝ 2 5 ಝ, ಎರಡು ಒಂದ್ಲೆ ಎರಡು ಇಲ್ಲ 10 0. ಆನ್ಸರ್ ಎಷ್ಟು ಬಂತು? 50 ಬಂತು. ಓಕೆ, ನೆಕ್ಸ್ಟ್ ಇದನ್ನು ಮಲ್ಟಿಪ್ಲೈ ಮಾಡಬೇಕು. ಇಲ್ಲೇ ಮಾಡಿ ತೋರಿಸ್ತೀನಿ ನೋಡ್ರಿ. ಆರು ಎರಡಲೆ 12ಕ್ಕೆ 2, ಕೈಲ 1, 2 ಇಂಟು 0 0, 0 ಪ್ಲಸ್ 1 1. ಇಲ್ಲಿ ಪಾಯಿಂಟ್ ಆಗಿ ಮೇಲೆ ಒಂದು ಸಂಖ್ಯೆ ಇರೋದ್ರಿಂದ ಈ ಕಡೆಯಿಂದ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಇಡಬೇಕು. ಅಂದರೆ 1.2 ಆಯಿತು. Plus 99 into 1.1. Okay, next is equal to 50, okay, 1.2 plus, ಈಗ ಇವೆರಡನ್ನು ಗುಣಿಸ್ಬೇಕು. ಇಲ್ಲಿ ಗುಣಿಸ್ತೀನಿ ನೋಡಿ ಈ ಕಡೆ ಸೈಡಿಗೆ. ಸೊ 99 ಇಂಟು 1.1 ಗುಣಿಸ್ಬೇಕು. ಸೊ 1 9 ಸ 9, 1 9 ಸ 9, 1 9 ಸ 9, 1 9 ಸ 9. ಓಕೆ, ಸೊ 9 8 18 1 10. ಓಕೆ, ಪಾಯಿಂಟ್ ಆಗಿ ಮೇಲೆ ಎಷ್ಟು ಸಂಖ್ಯೆ ಐತಿ? ಒಂದು ಸಂಖ್ಯೆ ಐತಿ. ಆನ್ಸರ್ ಎಷ್ಟು ಬಂತು? 108 ಬಂತು. 108.1 ಬಂತು. ಓಕೆ, ನೆಕ್ಸ್ಟ್ ಇವೆರಡನ್ನ ಅಡಿಷನ್ ಮಾಡಬೇಕು. ಇಲ್ಲಿ 108.9ಗೆ 1.2ನ ಕೂಡಿಸ್ಬೇಕು. 1.2ನ ಕೂಡಿಸ್ತಿದ್ದೀನಿ. ಸೊ 9 ಪ್ಲಸ್ 2 11, 11ಗೆ 8 ಪ್ಲಸ್ 2 10. ಓಕೆ, 1 1 ಎಷ್ಟು ಬಂತು? 110.1 ಬಂತು. ಸೊ ಈಗ ನಾವೇನು ಮಾಡಬೇಕು? ಇವೆರಡನ್ನು ಮಲ್ಟಿಪ್ಲೈ ಮಾಡ್ಕೋಬೇಕು. ಸೊ ಈಗ 0 ಮಲ್ಟಿಪ್ಲೈ ಮಾಡಿಬಿಟ್ರೆ ಹಾಗೆ ಬಿಡಿ, ಜಸ್ಟ್ 5ಇಂದ ಮಲ್ಟಿಪ್ಲೈ ಮಾಡಿ. ಇಲ್ಲಿಂದ ನೋಡಿ, ಸೊ 5 1 ಸ 5, ಸೊ 5 ಇಂಟು 0 0, 5 1 ಸ 5, 5 1 ಸ 5. ಓಕೆ, ಅರ್ಥ ಆಗ್ತೈತೆ ಅಂದ್ಕೊಂಡಿದ್ದೀನಿ. ಓಕೆ, ಐದರಿಂದ ಪ್ರತಿಯೊಂದನ್ನು ಮಲ್ಟಿಪ್ಲೈ ಮಾಡಿ. 5 1 ಸ 5, 5 0 0, 5 1 ಸ 5, 5 1 ಸ 5. ಓಕೆ, ಇಲ್ಲಿ ಒಂದು 0 ಇದಕ್ಕೆ ಒಂದು 0 ಮುಂದೆ ಕೊಟ್ಕೊಂಡಿದ್ದೀನಿ. ಇಲ್ಲಿ ಏನಾಗಿದೆ ನೋಡಿ ಕರೆಕ್ಟಾಗ, ಇಲ್ಲಿ ಪಾಯಿಂಟ್ ಆಗಿ ಮೇಲೆ ಒಂದು ಪಾಯಿಂಟ್ ಆಗಿ ಮೇಲೆ ಎಷ್ಟು ಸಂಖ್ಯೆ ಐತಿ? ಒಂದು ಐತಿ. ಸೊ ಈ ಕಡೆಯಿಂದ ನಾವು ಈ ಕಡೆಯಿಂದ ಕರೆಕ್ಟಾಗಿ ನೋಡ್ಕೊಳ್ರಿ, ಎಲ್ಲ ಮಕ್ಕಳು ಕರೆಕ್ಟಾಗಿ ನೋಡ್ಕೊಳ್ರಿ. ಪಾಯಿಂಟ್ ಆಗಿ ಮೇಲೆ ಎಷ್ಟು ಸಂಖ್ಯೆ ಐತಿ? ಇಲ್ಲಿ ಒಂದೇ ಇರೋದು. ಪಾಯಿಂಟ್ ಆಗಿ ಮೇಲೆ ಒಂದು ಸಂಖ್ಯೆ, ಒಂದು ಡಿಜಿಟ್ ಇದೆ, ಒಂದೇ ಸಂಖ್ಯೆ ಇದೆ. ಸೊ ಹಾಗಾಗಿ ಈ ಕಡೆಯಿಂದ ಒಂದು ಸಂಖ್ಯೆ ಒಂದು ಸ್ಥಾನ ಬಿಟ್ಟಿಡಬೇಕು. ಅಂದರೆ 0 ಆಗಿ ಮೇಲೆ ಇಲ್ಲಿಡಬೇಕು ಪಾಯಿಂಟ್. ಸೊ ಇಲ್ಲಿಟ್ಟರೆ ಪಾಯಿಂಟ್ ಆನ್ಸರ್ ಎಷ್ಟು ಬಂತು ನಮಗೆ? ಸೊ ಆನ್ಸರು 5505 ಬಂತು. ಇದಿಷ್ಟು ಆನ್ಸರ್ ನಮ್ಮದು. ಓಕೆ, ಓಕೆ, ನೆಕ್ಸ್ಟು ನಾಲ್ಕನೇ ಪ್ರಶ್ನೆ. ಇದು A1, ಇದು A2, ಇದು A3. Okay, A is equal to 1/15. So D ಕಂಡುಹಿಡಿಯಬೇಕು. So A2 minus A1. So A2 ಅಂತಂದರೆ 1/12 ಮೈನಸ್ 1/15. ಸೊ ಈಗೇನು ಮಾಡಬೇಕಪ್ಪ ಅಂದರೆ ಕೆಳಗ ಛೇದ ಬೇರೆ ಬೇರೆ ಇದ್ದಾಗ LCM ತೊಗೋಬೇಕು. ಈ ಕಡೆ ತೋರಿಸ್ತಿದೆ ನೋಡಿ LCM ತೊಗೊಳೋದು. ಓಕೆ, ಸೊ ಮೂರು ನಾಲ್ಕಲ್ಲಿ 12, ಮೂರೈಲೆ 15. ಸೊ ನಾಲ್ಕು ಒಂದಲೇ ನಾಲ್ಕು ಐದು. ಓಕೆ, ಐದು ನಾಲ್ಕಲ್ಲಿ 20, 20 ಮೂರು 60ಆಗುತ್ತೆ. LCM 60ಆಗುತ್ತೆ. ಸೊ 12 ಐದಲೇ 60. ಸೊ 15 ನಾಲ್ಕು 15 ನಾಲ್ಕಲ್ಲಿ 60. ಓಕೆ, ಸೊ ಅವಾಗ ಎಷ್ಟಾಗುತ್ತೆ LCM? ಐದ ಒಂದಲೇ ಐದು ಮೈನಸ್ ನಾಲ್ಕು ಆಗುತ್ತೆ. ಐದರ ನಾಲ್ಕು ಹೋದರೆ 1/60 ಡಿ ಸಿಕ್ತು ನಮಗೆ. ನೆಕ್ಸ್ಟ್ S11 ಕೇಳಿದ್ದಾರೆ ಕ್ವಶನ್ ಮಾರ್ಕು, ಮತ್ತು N is equal to 11. Okay, so ಇಪ್ಪಟ್ಟು ಆಲ್ರೆಡಿ ಫಾರ್ಮುಲಾ ಗೊತ್ತಿದೆ ನಿಮಗೆ. Sn is equal to n by 2 into 2a plus n minus 1 into d. Okay, so next n ಅಂದರೆ ಎಷ್ಟು? 11. 11 by 2 into 2 into so 1/15 ಆಗುತ್ತೆ ಎ ಅಂದರೆ, ಪ್ಲಸ್ ಎನ್ ಅಂದರೆ ಎಷ್ಟಿದೆ? ಸೊ 1/60 ಮೈನಸ್ 1 ಅಲ್ಲ, ಸಾರಿ, ಎನ್ ಅಂದರೆ ಎಷ್ಟು? 11, ಸಾರಿ, ಎನ್ ಅಂದರೆ 11, ಸಾರಿ, ಎನ್ ಅಂದರೆ 11 ಮೈನಸ್ 1 ಇಂಟು ಡಿ ಅಂದರೆ 1/60. Okay, so next 11 by 2 into multiply ಮಾಡಿ, 2 1 ಝ 2 1 ಝ 2 ಬೈ 15 ಆಗುತ್ತೆ. ಪ್ಲಸ್ 10 ಒಳಗೆ ಒಂದು ಹೋದರೆ, 11 ಒಳಗೆ 1 ಹೋದರೆ 10 ಆಗುತ್ತೆ. ಸೊ 10 ಇಂಟು 1/60 ಅಲ್ವಾ? ಸೊ 10 1 ಝ 10 6 ಬರುತ್ತೆ. ಸೊ 11 by 2 into 2 by 15 plus 1/6 ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡ್ಬೇಕು ನಾವು? ಮತ್ತು ಇದಕ್ಕೆ LCM ತೊಗೋಬೇಕು. LCM ತೊಗೊಳೋಣ. 15 ಮತ್ತು 6ಕ್ಕೆ LCM ತೊಗೊಳೋಣ. ಮೂರೈಲೆ 15, ಮೂರೆರಡಲೆ ಆರು. ಸೊ ನೆಕ್ಸ್ಟು ಐದೆರಡಲೆ 10, 10 ಮೂರು 30ಆಗುತ್ತೆ. LCM ಎಷ್ಟಾಗುತ್ತೆ ಇಲ್ಲಿ? 30ಆಗುತ್ತೆ. 15 ಎರಡಲೆ ಆರೈಲೆ. ಓಕೆ, ಎಷ್ಟಾಗುತ್ತೆ? ಎರಡೆರಡಲೆ ನಾಲ್ಕು. ಓಕೆ, ಸೊ 4 ಪ್ಲಸ್ 5 ಎಷ್ಟಾಗುತ್ತೆ? 9 ಆಗುತ್ತೆ. ಸೊ 11 ಒಂಬತ್ತಲೆ 99. ಸೊ ಮೂರು ಮೂರ್ಲೆ ಒಂಬತ್ತು, ಮೂರು ಮೂರ್ಲೆ ಒಂಬತ್ತು, ಮೂರೆರಡಲೆ ಆರು, ಸೊನ್ನೆ. ಆನ್ಸರ್ ಎಷ್ಟು ಬಂತು? 33/20. Okay, thank you for watching my video. Thank you for supporting me. Please subscribe my channel. Please comment and share. Okay, thank you.